ವಿದ್ಯಾರ್ಥಿನಿ ವರ್ಷಿತಾಳ ಕೊಲೆ ಪ್ರಕರಣ ಖಂಡಿಸಿ ಆರೋಪಿಯನ್ನ ಗಲ್ಲು ಶಿಕ್ಷೆಗೆ ಗುರಿಪಡಿಸಲು ಮತ್ತು ವರ್ಷಿತಾಳ ಕುಟುಂಬಕ್ಕೆ ವಿವಿಧ ಸೌಲಭ್ಯಗಳನ್ನು ನೀಡುವಂತೆ ದಲಿತ ಸಂಘಟನೆಗಳ ಒಕ್ಕೂಟ ಚಳ್ಳಕೆರೆ ಹಾಗೂ ಜಯಣ್ಣ ನರ್ಸಿಂಗ್ ಕಾಲೇಜ್, ವಾಸವಿ ಪದವಿ ಪೂರ್ವ ಕಾಲೇಜು, ಬಾಪೂಜಿ ಕಾಲೇಜ್, ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಒಕ್ಕೂಟ ಸಹಯೋಗದಲ್ಲಿ ಇಂದು ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನಾಕಾರರು ತಹಶೀಲ್ದಾರ್ ರೆಹನ್ ಪಾಷಾರವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ದಲಿತ ಸಂಘಟನೆಗಳ ಒಕ್ಕೂಟದವರೇ, ನಮ್ಮ ಪ್ರತಿಭಟನೆಯ ಮನವಿಯನ್ನು ಸ್ವೀಕರಿಸಲು ಮಾನ್ಯ ತಹಶೀಲ್ದಾರರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ, ದಲಿತ ಸಂಘಟನೆಗಳ ಒಕ್ಕೂಟ ಚಳ್ಳಕೆರೆ ಸಹಯೋಗದಲ್ಲಿ ಹಿರಿಯೂರು ತಾಲೂಕು ಕೋವೇರಟ್ಟಿ ಗ್ರಾಮದ ವರ್ಷಿತಾಳನ್ನು ಚಿತ್ರದುರ್ಗ ತಾಲೂಕು ಗೋನೂರು ಹೊರವಲಯದಲ್ಲಿ ಅತ್ಯಾಚಾರ
ಆರೋಪಿಗೆ ಶಿಕ್ಷೆ ಆಗ್ಬೇಕು ಅಂತ ಎಲ್ಲರೂ ಮಾತಾಡ್ತಿದ್ದಾರೆ. ನಾವು ಬಂದು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಹೋದ್ ಸತಿನೂ ಇದೇ ತರನೇ ನಾವು ಒಬ್ರು ಡಾಕ್ಟರ್ಗೆ ಆಗಿತ್ತು ಅಂತ ಇಲ್ಲೇ ಬಂದು ಇದೇ ತರನೇ ಪ್ರೊಟೆಸ್ಟ್ ಮಾಡಿದ್ವಿ. ಆದ್ರೆ ಅದ್ರ ಬಗ್ಗೆ ಏನಾಯ್ತು ಅಂತ ಇದುವರೆಗೂ ಒಬ್ರಿಗೂ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಏನೇ ಶಿಕ್ಷೆ ಕೊಡೋದಾದ್ರೂ ಸಮೇತ ಎಲ್ಲರಿಗೂ ಗೊತ್ತಾಗಂಗೆ ಕೊಡ್ಲಿ ಅಂತ ಬಿಟ್ಟು ನನ್ನ ಕಡೆಯಿಂದ ವಿನಂತಿ ಮಾಡ್ತಾ ಇದ್ದೀನಿ.
ಇನ್ನು ದಲಿತ ಸಂಘಟನೆಗಳ ತಾಲೂಕು ಸಂಚಾಲಕ ಟಿ ವಿಜಯ್ ಕುಮಾರ್ ಮಾತನಾಡಿದರು.
ಬಂಧುಗಳೇ, ಬಹುಶಃ ಇಂಥ ಕೃತ್ಯ ಯಾಕೆ ನಡೀತೈತೆ ಅಂದ್ರೆ, ಮನಸ್ಸುಗಳು ಯಾವಾಗ ವಿಕೃತ ಆಗ್ತತೋ ಅಂತ ಸಂದರ್ಭದಲ್ಲಿ ಇಂಥ ಕೃತ್ಯಗಳು ನಡೀತವೆ. ಅದರ ಜೊತೆಗೆ ವರ್ಷಿತಾ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಇನ್ನೂ ಬಾಳಿ ಬದುಕಿ ಸಮಾಜಕ್ಕೆ, ಕುಟುಂಬಕ್ಕೆ ಆಧಾರ ಆಗ್ಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿಯನ್ನ ಇವತ್ತು ಪ್ರೀತಿ ಪ್ರೇಮದ ಮೋಸದ ಆರೋಪಕ್ಕೆ ಒಳಪಡಿಸಿಕೊಂಡು ಆ ವಿದ್ಯಾರ್ಥಿ ಅಂತಕ್ಕಂಥ ಜೀವನವನ್ನ ನಾಶ ಮಾಡಿದಂತಹ ಆರೋಪಿಯನ್ನ ಸರ್ಕಾರ ಕೂಡಲೇ ಬಂಧಿಸುವುದರ ಜೊತೆಗೆ ಉತ್ತಮವಾದಂತಹ ಎಲ್ಲರಿಗೂ ಮಾದರಿಯಾಗುವಂತಹ ಶಿಕ್ಷೆಯನ್ನು ಕೊಡಬೇಕು. ಯಾಕೆ ಅಂತಂದ್ರೆ ಈ ಶಿಕ್ಷೆ ಇನ್ನುಳಿದಂತಹ ಯಾರೇ ಇಂಥ ಕೆಲಸಗಳನ್ನು ಮಾಡಿದ್ನಂದ್ರೂ ಸಹ ಅವರಿಗೆ ಭಯವನ್ನುಂಟು ಮಾಡುವಂತಹದ್ದಾಗಿರಬೇಕು. ಜೊತೆಗೆ ನೀವೆಲ್ಲ ಸೇರಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ. ಏನು ಅಂದ್ರೆ, ಒಬ್ಬ ಪೋಷಕರಾಗಿ ಮಕ್ಕಳನ್ನ ಶಾಲೆಗೆ ಕಳಿಸುವಂತಹದ್ದು, ಕಾಲೇಜಿಗೆ ಕಳಿಸುವಂತಹದ್ದು ಅವರ ಆದ್ಯ ಕರ್ತವ್ಯ. ಅವರು ಕಳಿಸ್ತಾರೆ. ನೀವುಗಳು ಇಂದಿನ ಆನ್ಲೈನಲ್ಲಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಈ ತರಹ ಯಾವುದೇ ಚಟುವಟಿಕೆಗಳಲ್ಲಿ ಬಹಳ ಜವಾಬ್ದಾರಿತವಾಗಿ ವರ್ತಿಸಿ ನಿಮ್ಮ ಜೀವನವನ್ನು ನೀವು ಕಾಪಾಡಿಕೊಂಡು ನಿಮ್ಮ ತಂದೆ ತಾಯಿಗಳ ಹಾಗೂ ಕುಟುಂಬದ, ಸಮಾಜದ ಗೌರವವನ್ನು ಕಾಪಾಡಬೇಕಂತ ಕೇಳ್ಕೊಳ್ತಾ, ಈ ದಿನ ಆ ವರ್ಷಿತ ಕುಟುಂಬಕ್ಕೆ ನ್ಯಾಯ ಕೊಡಿಸುವುದಕ್ಕೆ ಬಂದಿರತಕ್ಕಂಥ ಎಲ್ಲರ ಪರವಾಗಿಯೂ ಸಹ ಎರಡು ವಿಷಯಗಳನ್ನು ನಾನು ಒಕ್ಕೊತ್ತಾಯ ಮಾಡ್ತಿದ್ದೀನಿ. ಒಂದು, ವರ್ಷಿತ ಕುಟುಂಬಕ್ಕೆ ನ್ಯಾಯ, ಇನ್ನೊಂದು ಆರೋಪಿಗೆ ಗಲ್ಲು ಶಿಕ್ಷೆಯನ್ನು ಕೊಡಬೇಕು ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಅವಕಾಶ ಕಲ್ಪಿಸಿದ್ದಕ್ಕೆ ನಾನು ಧನ್ಯವಾದಗಳನ್ನ.
ಇದೇ ಸಂದರ್ಭದಲ್ಲಿ ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ದ್ಯಾವನಹಳ್ಳಿ ತಿಪ್ಪೇಸ್ವಾಮಿ ಮತ್ತು ದ್ಯಾವರನಹಳ್ಳಿ ಆನಂದ್ ಮಾತನಾಡಿದರು. ಇದೇ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿ ತಾಲೂಕು ಸಂಚಾಲಕ ಟಿ ವಿಜಯಕುಮಾರ್, ಹೊನ್ನೂರ ಸ್ವಾಮಿ, ಕಾಂತರಾಜ್, ದ್ಯಾವರನಹಳ್ಳಿ ತಿಪ್ಪೇಸ್ವಾಮಿ, ಹೊನ್ನೂರು ಮಾರಣ್ಣ, ನಲ್ಗೇತನಹಟ್ಟಿ ನಾಗರಾಜ್, ಸುರೇಶ್, ನಗರಂಗೆರೆ ಜಗದೀಶ್, ಮಹಂತೇಶ್, ಮಂಜುನಾಥ್, ತಿಪ್ಪೇರುದ್ರಪ್ಪ, ಇನ್ನು ಶಾಲಾ ವಿದ್ಯಾರ್ಥಿಗಳು, ದಲಿತ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನಮಸ್ಕಾರ. ದಲಿತ ಸಂಘಟನೆಗಳ ಒಕ್ಕೂಟ ಚಳ್ಳಕೆರೆ ಸಹಯೋಗದಲ್ಲಿ ಹಿರಿಯೂರು ತಾಲೂಕು ಕೋವೇರಟ್ಟಿ ಗ್ರಾಮದ ವರ್ಷಿತಾಳನ್ನು ಚಿತ್ರದುರ್ಗ ತಾಲೂಕು ಗೋನೂರು ವಲಯದಲ್ಲಿ ಅತ್ಯಾಚಾರ ಹಾಗೂ ಕೊಲೆ ಮಾಡುವುದನ್ನು ಖಂಡಿಸಿ ಇವತ್ತು ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ವಿದ್ಯಾರ್ಥಿಗಳ ಒಕ್ಕೂಟ ಎಲ್ಲರೂ ಬಂದು ಇವತ್ತು ಏನು ತಾವು ಮನವಿ ಕೊಟ್ಟಿದ್ದೀರ, ಖಂಡಿಸಿ ಮನವಿ ಕೊಟ್ಟಿದ್ದೀರ. ಈ ಮನವಿನ ನಾನು ಸ್ವೀಕರಿಸಿದ್ದೀನಿ. ಈ ಮನವಿ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಕಳಿಸ್ಕೊಡ್ತೀನಿ ಅಂತ ಈ ಮೂಲಕ ಹೇಳ್ತೀನಿ.